ಆಕಾಶವಾಣಿ ಆರೋಗ್ಯ ಸಂಚಿಕೆ. ಇವತ್ತಿನ ಕಾರ್ಯಕ್ರಮದಲ್ಲಿ ಸರ್ವೈಕಲ್ ಕ್ಯಾನ್ಸರ್ ಅಥವಾ ಗರ್ಭಕಂಠದ ಕ್ಯಾನ್ಸರ್ ಈ ಕುರಿತು Kalaburagi ಯ ವೈದ್ಯಕೀಯ ವಿಜ್ಞಾನ ಸಂಸ್ಥೆಯ ಸ್ತ್ರೀರೋಗ ಮತ್ತು ಪ್ರಸೂತಿ ವಿಭಾಗದ ಮುಖ್ಯಸ್ಥರು ಹಾಗೂ ಪ್ರಾಧ್ಯಾಪಕರೂ ಆದಂಥ ಡಾ ಉಷಾ ದೊಡ್ಮನಿ ಹಾಗೂ ಬೀದರ್, Kalaburagi ಮತ್ತು ಯಾದಗಿರಿ ಜಿಲ್ಲೆಗಳಲ್ಲಿ ಕ್ಯಾನ್ಸರ್ ಕುರಿತು ಜಾಗೃತಿ ಮೂಡಿಸುವಂತಹ ಇಂಡಿಯನ್ ಕ್ಯಾನ್ಸರ್ ಸೊಸೈಟಿಯ ಕಾರ್ಯಚಟುವಟಿಕೆಗಳ ಪ್ರಾದೇಶಿಕ ವ್ಯವಸ್ಥಾಪಕರಾದಂಥ ಗುರುರಾಜ್ ಕುಲಕರ್ಣಿ ಅವರೊಂದಿಗೆ ಸಂದರ್ಶನ ಕೇಳುವಿರಿ. ಇವರನ್ನು ಸಂದರ್ಶಿಸುತ್ತಾರೆ ಬಿ ಸಿದ್ದಣ್ಣ.
ನಮಸ್ಕಾರ ಕೇಳುಗರೆ, ಇವತ್ತಿನ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ. ಕೇಳುಗರೆ, ಇವತ್ತು ನಾವು ಈ ಸರ್ವೈಕಲ್ ಕ್ಯಾನ್ಸರ್ ಅಂದರೆ ಗರ್ಭಕಂಠದ ಕ್ಯಾನ್ಸರ್ ಅಂದರೆ ಏನು, ಇದು ಯಾವ ರೀತಿಯ ಒಂದು ಕ್ಯಾನ್ಸರ್, ಇದು ಹೇಗೆ ಬರುತ್ತೆ, ಯಾರಿಗೆ ಬರುತ್ತೆ, ಇದರ ಒಂದು ಲಕ್ಷಣಗಳೇನು ಮತ್ತು ಇದು ಯಾಕಾಗಿ ಬರುತ್ತೆ ಮತ್ತು ಇದನ್ನ ವಾಸಿ ಮಾಡಲಿಕ್ಕೆ ಏನೆಲ್ಲ ಒಂದು ಚಿಕಿತ್ಸೆ ಇದೆ, ಇನ್ನೂ ಹಲವಾರು ವಿಷಯಗಳ ಬಗ್ಗೆ ಇವತ್ತು ನಾವು ಮಾಹಿತಿಯನ್ನ ಮಾಡ್ಕೊಳ್ಳೋಣ. ನಿಮಗೆ ಮಾಹಿತಿ ಮಾಡಿಕೊಡ್ಲಿಕ್ಕೆ ಈಗ ನಮ್ಮ ನಿಲಯದಲ್ಲಿದ್ದಾರೆ Kalaburagi ವೈದ್ಯಕೀಯ ವಿಜ್ಞಾನ ಸಂಸ್ಥೆಯ ಸ್ತ್ರೀರೋಗ ಹಾಗೂ ಪ್ರಸೂತಿ ವಿಭಾಗದ ಮುಖ್ಯಸ್ಥರು ಹಾಗೂ ಪ್ರಾಧ್ಯಾಪಕರಾದಂತಹ ಡಾಕ್ಟರ್ ಉಷಾ ದೊಡ್ಡಮನಿ ಅವರು. ಮೇಡಮ್ ನಮಸ್ಕಾರ.
ನಮಸ್ಕಾರ ಸರ್.
ಹಾಗೆಯೇ ಬೀದರ್, Kalaburagi ಮತ್ತು ಯಾದಗಿರಿ ಇಲ್ಲೆಲ್ಲ ಕ್ಯಾನ್ಸರ್ ಬಗ್ಗೆ ಒಂದು ಜಾಗೃತಿ ಮೂಡಿಸುವಂತ ಒಂದು ಇಂಡಿಯನ್ ಕ್ಯಾನ್ಸರ್ ಸೊಸೈಟಿಯ ಕಾರ್ಯ ಚಟುವಟಿಕೆಗಳ ಪ್ರಾದೇಶಿಕ ವ್ಯವಸ್ಥಾಪಕರಾದಂತಹ ಗುರುರಾಜ್ ಕುಲಕರ್ಣಿ ಅವರು ಈಗ ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಮೊದಲಿಗೆ ಮೇಡಮ್, ಈ ಗರ್ಭಕಂಠದ ಕ್ಯಾನ್ಸರ್ ಅಂದ್ರೆ ಏನು, ಇದು ಯಾವ ರೀತಿಯ ಒಂದು ಕ್ಯಾನ್ಸರ್ ಅಂತ ಹೇಳ್ತೀರಾ?
ಗರ್ಭಕಂಠ ಅಂತ ಅಂದ್ರೆ ಸರ್ವಿಕ್ಸ್ ಅಂತಾನೂ ಹೇಳ್ತಾರೆ. ಇದು ಗರ್ಭಾಶಯದ ತುದಿಯಲ್ಲಿರುವ ಒಂದು ಸಣ್ಣ ಆರ್ಗನ್ ಅಥವಾ ಜನಾಂಗ ಇರುತ್ತೆ. ಅದರಲ್ಲಿ ಜೀವಕೋಶಗಳು ಇರುತ್ತವೆ. ಒಂದು ಎಕ್ಟೋಸರ್ವಿಕ್ಸ್, ಒಂದು ಎಂಡೋಸರ್ವಿಕ್ಸ್ ಅಂತ ಬೇರೆ ಬೇರೆ ಎರಡು ತರದ ಜೀವಕೋಶಗಳು ಇರುತ್ತೆ. ಇದರಲ್ಲಿ ಏನಾದ್ರು ಸೋಂಕು ಬಂತು ಅಂತ ಅಂದರೆ ಇದು ಕಾಲಾಂತರ ನಂತರ, ಇದು ಇಮಿಡಿಯೇಟ್ ಆಗೋದಿಲ್ಲ, 10 ವರ್ಷ ಆಗ್ಲಿ ಅಥವಾ 20 ವರ್ಷ ಆಗ್ಲಿ, ಅದಾದ ನಂತರ ಇದೇ ಸೋಂಕು ಕ್ಯಾನ್ಸರ್ಗೆ ಬೆಳೆಯುತ್ತದೆ.
ದಿನ ಕಳೆದಂತೆ. ಹ್ಮ್ ಹಾ ಹಾ ಹಾ
ಸೊ ಅದಕ್ಕೋಸ್ಕರ ನಾವು ಗರ್ಭಕಂಠದ ಕ್ಯಾನ್ಸರ್ ಅಥವಾ ಸರ್ವೈಕಲ್ ಕ್ಯಾನ್ಸರ್ ಅನ್ನು ಆದಷ್ಟು ಬೇಗ ಕಂಡು ಹಿಡಿದು ಅದನ್ನ ಕಡಿಮೆ ಮಾಡೋಕೆ ನಾವು ಪ್ರಯತ್ನ ಮಾಡಬೇಕಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಇದು ಯಾವ ರೀತಿಯ ಕ್ಯಾನ್ಸರ್ ಅಂದ್ರೆ ಇದು ಸೆಕ್ಷುಯಲಿ ಟ್ರಾನ್ಸ್ಮಿಟೆಡ್ ಇನ್ಫೆಕ್ಷನ್ಸ್ ಅಂತ ಹೇಳ್ತೀವಿ.
ಹಾ ಹಾ ಹ್ಮ್
ಅಂದ್ರೆ ಲೈಂಗಿಕ ಸಂಪರ್ಕದಲ್ಲಿ ಬರುವ ಸೋಂಕು. ಸೊ ಒಬ್ರು ಮಹಿಳೆ ಅಥವಾ ಒಬ್ರು ಪುರುಷ ಸೇರಿದಾಗ, ಸಂಭೋಗ ಮಾಡಿದಾಗ ಬರುವ ಸೋಂಕು ಅಥವಾ ಸೆಕ್ಷುಯಲಿ ಟ್ರಾನ್ಸ್ಮಿಟೆಡ್ ಇನ್ಫೆಕ್ಷನ್ ಅಂತ ಹೇಳ್ಬೋದು.
ಹ್ಮ್ ಇರ್ಬೋದು.
ಇದು ಹ್ಯೂಮನ್ ಪ್ಯಾಪ್ಲೋಮಾ ವೈರಸ್ ಇಂದ ಆಗ್ತಾ ಇರೋದು ಒಂದು ಇನ್ಫೆಕ್ಷನ್ ಅಥವಾ ಸೋಂಕು ಅಂತ ಹೇಳ್ಬೋದು.
ಈ ಗರ್ಭಕಂಠದ ಕ್ಯಾನ್ಸರ್ ಸಾಮಾನ್ಯವಾಗಿ ಯಾವ ವಯಸ್ಸಿನಲ್ಲಿ ಕಾಣಿಸ್ಕೊಳ್ತತೆ, ಯಾರಿಗೆ ಹೆಚ್ಚಾಗಿ ಕಾಣಿಸುತ್ತೆ ಅನ್ನೋದು?
ಇದು ಹೆಚ್ಚಾಗಿ 30ರಿಂದ 65 ವರ್ಷ ಅಥವಾ 55 ವರ್ಷದವರಿಗೆ ಆಲ್ಮೋಸ್ಟ್, ಮುಖ್ಯವಾಗಿ 40ರಿಂದ 60% ಕ್ಯಾನ್ಸರ್ ಈ ಏಜ್ ಗ್ರೂಪ್ ನಲ್ಲಿ ಕಂಡು ಬರುತ್ತದೆ. 65 ವರ್ಷ ನಂತರ ಈ ಕ್ಯಾನ್ಸರ್, ಗರ್ಭಕಂಠದ ಕ್ಯಾನ್ಸರ್ ಕಂಡು ಬರೋದು ತುಂಬಾ ಕಡಿಮೆ. ಸೊ ಹಂಗಾಗಿ ನಾವು ಸ್ಕ್ರೀನಿಂಗ್ ಆ ತರ ಏನಾದ್ರು ಕಂಡುಹಿಡಿಯೋಕೆ ನಾವೇನ್ ವಿಧಗಳು ಇರುತ್ತಲ್ಲ, ಅದು ನಾವು ಅಪ್ಲೈ ಮಾಡೋದಿಲ್ಲ 65 ವರ್ಷ ನಂತರ. ಮತ್ತೆ 18 ವರ್ಷ ಕೆಳಗಿನವರಿಗೆ ತುಂಬಾ ಅಂದ್ರೆ ತುಂಬಾ ಕಡಿಮೆ. ಇದು ಆಲ್ಮೋಸ್ಟ್ 0.1% ಅಂತ ಹೇಳ್ಬೋದು. ಅಂದರೆ 1,000 ಜನರಲ್ಲಿ ಒಬ್ಬರಿಗೆ ಮಾತ್ರ ಬರುವ ಕ್ಯಾನ್ಸರ್ ಅಂತಾನೂ ಹೇಳ್ಬೋದು. ಸೊ ಇದು ಹ್ಯೂಮನ್ ಪ್ಯಾಪಿಲೋಮಾ ವೈರಸ್ ಅಂತೇಳಿ ಅದರಿಂದ ಹೆಚ್ಚಾಗಿ ಬರೋದು. ಇದೇನ್ ವೈರಸ್ ಇರುತ್ತಲ್ಲ, ಇದು ಸೆಲ್ಸ್, ಜೀವಕೋಶಗಳು ಅಂತ ಹೇಳ್ತೀವಿ ನಾವು, ಸರ್ವೈಕಲ್ ಸೆಲ್ಸ್ ಅಂತೇಳಿ, ಅಥವಾ ಗರ್ಭಕಂಠದ ಜೀವಕೋಶಗಳಲ್ಲಿ ಇರುವುದು ಎರಡ್ ತರದಿರುತ್ತೆ. ಇದು ಅದರೊಳಗೆ ಹೋಗಿ ಆ ಜೀವಕೋಶಗಳನ್ನು ಬದಲಾವಣೆ ಮಾಡುತ್ತದೆ. ಈ ಬದಲಾವಣೆ ಮಾಡಿ ಇದು ಏಟಿಪಿಕಲ್ ಸೆಲ್ಸ್ ಅಂತ ಹೇಳ್ತೀವಿ, ಅಥವಾ ಅಸಹಜ ಜೀವಕೋಶಗಳಾಗಿ ಪರಿವರ್ತನೆಗೊಳ್ಳುತ್ತದೆ. ಈ ಅಸಹಜ ಜೀವಕೋಶಗಳು ಪರಿವರ್ತನೆಗೊಳ್ಳದ್ಮೇಲೆ ಇದು ಮತ್ತಾಮೇಲೆ ಅಭಿವೃದ್ಧಿ ಆಗುತ್ತೆ. ಇದು ಅಲ್ಸರ್ ಆಗುತ್ತೆ ಅಥವಾ ಗಾಯ ಆಗುತ್ತೆ ಗರ್ಭಕಂಠದ ಮೇಲೆ. ಗಾಯ ಆದ ನಂತರ ಇದು ಕ್ಯಾನ್ಸರ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ human papilloma virus is the main reason.
Sir Gururaj Kulkarni ಅವರು, ನೀವು ನಿಮ್ಮ ಒಂದು ಇಂಡಿಯನ್ ಕ್ಯಾನ್ಸರ್ ಸೊಸೈಟಿಯಿಂದ ಈ ಗ್ರಾಮೀಣ ಪ್ರದೇಶದಲ್ಲಿ ಮತ್ತೆ ನಗರ ಪ್ರದೇಶದಲ್ಲಿ ಎಲ್ಲಾ ಕಡೆನೂ ಇದರ ಒಂದು ಜಾಗೃತಿ ಕಾರ್ಯಕ್ರಮಗಳನ್ನು ಮಾಡ್ತಾ ಇರ್ತೀರಿ. ಈ ಗ್ರಾಮೀಣ ಪ್ರದೇಶಗಳ ಈ ರೋಗದ ಬಗ್ಗೆ ಅರಿವು ಮೂಡಿಸಬೇಕು ಅಂದ್ರೆ ಏನೇನ್ ಕಾರ್ಯಕ್ರಮಗಳನ್ನ ಮಾಡ್ತೀರಾ?
ವಿಶೇಷವಾಗಿ ನಾವು ಯಾದಗಿರಿ ಮತ್ತು Gulbarga ಜಿಲ್ಲೆ ಹೇಳಬೇಕು ಅಂತಂದ್ರೆ ಕ್ಯಾನ್ಸರ್ ತಪಾಸಣಾ ಶಿಬಿರ ಉಚಿತವಾಗಿ ಮಾಡುವಂತದ್ದು ಅದನ್ನ ಹಮ್ಮಿಕೊಳ್ತೀವಿ ಪ್ರತಿ ಒಂದು ಹಳ್ಳಿಗಳಲ್ಲಾಗಲಿ ಅಥವಾ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ. ಆ ಒಂದು ತಪಾಸಣಾ ಶಿಬಿರ ಮಾಡೋದಕ್ಕಿಂತ ಮುಂಚೆ ಒಂದು 4-5 ದಿವಸ ಮೊದಲು ಅಲ್ಲಿರುವಂತ ಅಂದ್ರೆ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಬರುವಂತಹ ಸಂಬಂಧಪಟ್ಟಂತಹ ಆಶಾ ಕಾರ್ಯಕರ್ತರಿಗೆ ಈ ಒಂದು ಸಂಪೂರ್ಣ ಅಂದ್ರೆ ಬಾಯಿ ಕ್ಯಾನ್ಸರ್ ಇರಬಹುದು ಅಥವಾ ಹೆಣ್ಮಕ್ಳಲ್ಲಿ ನೋಡುವಂತದ್ದು ಸ್ತನದ ಕ್ಯಾನ್ಸರ್ ಇರಬಹುದು ಅಥವಾ ಇದು ಒಂದು ಗರ್ಭಕಂಠದ ಕ್ಯಾನ್ಸರ್. ಸೊ ಈ ಮೂರು ಕ್ಯಾನ್ಸರ್ಗಳ ಬಗ್ಗೆ ಸಂಪೂರ್ಣವಾಗಿ ಅವರಿಗೆ ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಅನ್ನು ಕಂಡಕ್ಟ್ ಮಾಡ್ತೀವಿ. IC ಅಂತ ಹೇಳ್ತೇವೆ, ಇನ್ಫಾರ್ಮೇಶನ್ ಎಜುಕೇಶನ್ ಅಂಡ್ ಕಮ್ಯುನಿಕೇಶನ್ ಅಂತ. ಅಂದ್ರೆ ಆಶಾ ವರ್ಕರ್ಸ್ ಲೆವೆಲ್ ಅಂದ್ರೆ ಗ್ರೌಂಡ್ ನಲ್ಲಿ ಕೆಲಸ ಮಾಡೋರು ಅವರು ಆರೋಗ್ಯದ ಇದರಲ್ಲಿ. ಸೊ ಅವರಿಗೆ ನಾವು ಒಂದು ಎಜುಕೇಟ್ ಮಾಡಿದ್ರೆ ಇದ್ರ ಬಗ್ಗೆ, ಸೊ ಅಲ್ಲಿ ಸುತ್ತಮುತ್ತ ಅವರು ಪ್ರತಿಯೊಂದು ಮನೆಗೆ ವಿಸಿಟ್ ಕೊಟ್ಟಾಗ ಕೂಡ ಈ ತರ ಒಂದು ಏನಾದರೂ ಸಿಂಪ್ಟಮ್ಸ್ ಕಂಡು ಬಂತು ಅಂದ್ರೆ ಜನರಲ್ಲಿ, ಸೊ ಅವರು ಆಸ್ಪತ್ರೆಗೆ ಕರ್ಕೊಂಡ್ಬರ್ಲಿಕ್ಕೆ ಸಹಾಯ ಆಗುತ್ತೆ. ಅಥವಾ ಏನಾದ್ರೂ ಮಾತಾಡ್ಬೇಕಾದ್ರೆ ಕೂಡ ಒಂದು ಸುಮಾರು ಒಂದ್ಸತಿ ಮಾತಾಡ್ಬೇಕಾದ್ರೆ ಇದ್ರ ಬಗ್ಗೆ ಲಕ್ಷಣಗಳು ಒಂಚೂರು ಜನರಿಗೆ ಹೇಳ್ಕೊಟ್ರೆ ಅಲ್ಲೂ ಕೂಡ ಒಂದು ಅವೇರ್ನೆಸ್ ಅವ್ರಿಗೆ ಕ್ರಿಯೇಟ್ ಆಗುತ್ತೆ. ಯಾಕಂದ್ರೆ ನಾವು ನೋಡಿದೀವಿ ಸರ್, ಶಿಬಿರಗಳಲ್ಲಿ ಬರುವಂತಹ ಶಿಬಿರಾರ್ಥಿಗಳು ಕ್ಯಾನ್ಸರ್ ಬಗ್ಗೆನೇ ಗೊತ್ತಿರೋದಿಲ್ಲ. ಕ್ಯಾನ್ಸರ್ ಅನ್ನೋ ಶಬ್ದ ಮಾತ್ರ ಗೊತ್ತು ಅಷ್ಟೇ. ಹೆಂಗೆ ಕ್ಯಾನ್ಸರ್ ಬಂತು ಸತ್ತೋದ್ರು ಸೊ ಈ ರೀತಿ ನಾವು ಅವರಿಗೆ ಎಜುಕೇಟ್ ಮಾಡಿದ್ರೆ ಅವರಾಗೆ ಒಂದು ಸಿಂಪ್ಟಮ್ಸ್ ಅವ್ರ ಹತ್ರನೂ ಕಂಡುಕೊಂಡಾಗ ಅವ್ರು ನೇರವಾಗಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಮೊದಲು ತೋರಿಸಿದ ಮೇಲೆ ಮುಂದೆ ಅವರು ಅದನ್ನ ರೆಫರ್ ಮಾಡಿ ಬೇರೆ ಆಸ್ಪತ್ರೆಗೆ ಕಳಿಸಬಹುದು ಅದನ್ನ.
ಅಷ್ಟೇ. ಮೇಡಮ್, ಈಗ ನಾವು ಕ್ಯಾನ್ಸರ್ ಅಂದ ಕೂಡಲೇ ಎಲ್ಲರ ತಲೆಗೆ ಬರೋದಿಷ್ಟೇ, ಅದು ಒಂದು ತಂಬಾಕು ಸೇವನೆ ಮಾಡೋದ್ರಿಂದ ಕ್ಯಾನ್ಸರ್ ಬರುತ್ತೆ ಅಂತ. ಆದ್ರೆ ಇವಾಗ ನೀವೇನು ಹೇಳ್ತಿರಲ್ಲ, ಈ ಸರ್ವೈಕಲ್ ಕ್ಯಾನ್ಸರ್ ಅಥವಾ ಗರ್ಭಕಂಠದ ಕ್ಯಾನ್ಸರ್ ಅಂತ, ಇದು ಯಾವುದೇ ಒಂದು ಸೇವನೆ ಮಾಡ್ಲಾರ್ದನೆ ಈ ಒಂದು ಗರ್ಭಕಂಠದ ಕ್ಯಾನ್ಸರ್ ಬರ್ತಾ ಇದೆ, ಯಾಕೆ ಅನ್ನೋದು ಒಂದು ಪ್ರಶ್ನೆ.
ನಾ ಹೇಳ್ದ ಹಾಗೆ ಮೊದಲೇ ಹೇಳ್ದೆ, ಅದು ಹ್ಯೂಮನ್ ಪ್ಯಾಪಿಲೋಮಾ ವೈರಸ್. ನೀವು ತಂಬಾಕು ಸೇರಿದ್ರು ಅಥವಾ ಸೇರದೆ ಇದ್ರು ಇದು ಇನ್ಫೆಕ್ಷನ್ ಆಗೋದು ಅಥವಾ ಕ್ಯಾನ್ಸರ್ ಶುರು ಆಗೋದು ಹ್ಯೂಮನ್ ಪ್ಯಾಪಿಲೋಮಾ ವೈರಸ್ ಇಂದಾನೆ. ಸೊ ತಂಬಾಕು ತಗೊಳ್ದೇ ಇದ್ರು ಈ ಇನ್ಫೆಕ್ಷನ್ HPV ಇಂದಾನೆ ಬರುತ್ತದೆ. ಹಾಗಾಗಿ ಸೊ ಇವರಲ್ಲೂ ಸಹ ನಾವು ಸ್ಕ್ರೀನಿಂಗ್ ಮಾಡಿ ಕಂಡುಹಿಡಿಬೇಕಾಗುತ್ತದೆ. ಸೊ ತಂಬಾಕಿಗೆ ಇಟ್ಸ್ ಅಪಾಯಕಾರಿ ಅಂಶ ಅದು. ಇದು one of the high risk factor ಗರ್ಭಕಂಠದ cancer ಬರೋದಕ್ಕೆ. ಬಟ್ ಅದು ಇಲ್ಲದೆ ಇದ್ರೂ ಗರ್ಭಕಂಠದ ಕ್ಯಾನ್ಸರ್ ಬರುವ ಚಾನ್ಸಸ್ ಇದೆ. ಆಕ್ಚುಲಿ ಮದುವೆ ಆಗದಿರೋ ಹೆಂಗಸರಲ್ಲೂ ಕಂಡು ಬರುತ್ತದೆ. ಒಂದು ನಾವು ಫ್ಯಾಮಿಲಿ ಹಿಸ್ಟ್ರಿ ತಗೋಬೇಕಾಗುತ್ತೆ. Family history of cervical cancer, ಅವ್ರ ತಾಯಿ, ಅಜ್ಜಿ ಅಥವಾ ಯಾರಾದ್ರೂ ಈ ಕ್ಯಾನ್ಸರ್ ಇಂದ ಬಳಲುತ್ತಿದ್ದಾರೆ ಅಂತಂದ್ರೆ ಅವರಲ್ಲಿ ಬರೋ ಚಾನ್ಸಸ್ ಜಾಸ್ತಿ ಇರುತ್ತದೆ.
ಅಂದ್ರೆ ಈವನ್ ಅದು ಸೆಕ್ಷುಯಲಿ ಒಂದು not active ಇದ್ರೂ
not active ಬರೋ ಚಾನ್ಸಸ್ ಇರುತ್ತೆ. ಅದು ಏನಂತಂದ್ರೆ ಜನನಾಂಗ ಯೂಶಲಿ ಇದು ಲೈಂಗಿಕ ಸಂಪರ್ಕ ಇದ್ರೆ ಮಾತ್ರ ಬರುತ್ತೆ ಅಂತ ನಾ ಹೇಳಿದ್ದು, ಸೆಕ್ಷುಲಿ ಟ್ರಾನ್ಸ್ಮಿಟೆಡ್ ಇನ್ಫೆಕ್ಷನ್ ಅಂತೇಳಿ. ಬಟ್ ಅನ್ಮ್ಯಾರಿಡ್ ಗರ್ಲ್ಸ್ ಒಮ್ಮೊಮ್ಮೆ ಜನನಾಂಗ ಅಥವಾ ಜೆನೈಟಲ್ ಕಾಂಟ್ಯಾಕ್ಟ್ ಬಂತಂದ್ರೆ ವಿತ್ HPV virus ಬಂದ್ರು, even if they don't have the sexual contact, cancer ಬರೋದಕ್ಕೆ ಕಾರಣ ಆಗುತ್ತದೆ. ಸೊ ಬರ್ಬೋದು ಇದರಲ್ಲೂ. ಫಾರ್ ಎಕ್ಸಾಂಪಲ್, ಈಗ HPV human papilloma virus ಬರೀ ಜನನಾಂಗ ಇನ್ಫೆಕ್ಷನ್ ಅಷ್ಟೇ ಆಗೋದಿಲ್ಲ, ಬಾಯಲ್ಲೂ ಇರುತ್ತೆ, ಗಂಟ್ಲದಲ್ಲೂ ಕ್ಯಾನ್ಸರ್ ಆಗೋ ಚಾನ್ಸಸ್ ಇರುತ್ತೆ. ಬೇರೆ ಬೇರೆ ತರ ಸ್ಟ್ರೇನ್ಸ್ ಅಂತ ಇರ್ತಾವ. ಸೊ ಇವು ಏನಾದ್ರೂ ಅನ್ಮ್ಯಾರಿಡ್ ಗರ್ಲ್ ಕಾಂಟ್ಯಾಕ್ಟ್ ಸಂಪರ್ಕದಲ್ಲಿ ಬಂದ್ರೆ, ಸಂಭೋಗ ಇಲ್ದೇನೆ, ಫಾರ್ ಎಕ್ಸಾಂಪಲ್ ತುಂಬಾ ರೇರ್ ಇದೆಲ್ಲ, ಓರಲ್ ಸೆಕ್ಸ್ ಅಂತ ಹೇಳ್ತೀವಿ ಅಥವಾ anal sex, it is something different from the usual sexual contact.
Contact.
So ಆ ತರ ಇದ್ರೂ ಅವ್ರದ್ರಲ್ಲಿ ಬರೋ ಚಾನ್ಸಸ್ ಇರುತ್ತೆ. ಮತ್ತೆ ಇನ್ನೊಂದೇನಂತಂದ್ರೆ ತುಂಬಾ ದಿನವರೆಗೂ ನಾವು ಓರಲ್ ಕಾಂಟ್ರಸೆಪ್ಟಿವ್ ಪಿಲ್ಸ್ ಅಂತ ಹೇಳ್ತೀವಿ, ಮೌಖಿಕ ಗರ್ಭ ನಿರೋಧಕ ಗುಳಿಗೆಗಳು. 5 ವರ್ಷಕ್ಕಿಂತ ಮೇಲ್ಪಟ್ಟ ತಗೊಂಡ್ರೆ, ಕಂಟಿನ್ಯೂಸ್ ಆಗಿ ಸತತವಾಗಿ ತಗೊಂಡ್ರೆ, ಸೊ ಇದು ಒಂದು ಅಪಾಯಕಾರಿ ಅಂಶವಾಗುತ್ತೆ. ಸೊ ಅವ್ರಿಗೂ ಬರೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಇವೆಲ್ಲ ಒಂದು ಕಾಂಟ್ರಿಬ್ಯೂಟಿಂಗ್ ಫ್ಯಾಕ್ಟರ್ಸ್. ಮತ್ತೆ ಧೂಮಪಾನ, ಲೈಕ್ ಸ್ಮೋಕಿಂಗ್ ಮಾಡಿದ್ರೆ ಅವು ಸೆಲ್ಸ್ ಎಲ್ಲ ಏನಾಗಿರುತ್ತೆ, ದುರ್ಬಲವಾಗುತ್ತದೆ, ಇಮ್ಯುನಿಟಿ ಎಲ್ಲ ದುರ್ಬಲವಾಗಿ ಅವ್ರಿಗೆ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಈಗ ನಾವು ಹೆಣ್ಮಕ್ಳಲ್ಲಿ ಕೆಲವರಲ್ಲಿ ಹೇಳ್ತಿರ್ತಾರೆ, ಪದೇ ಪದೇ ಮುಟ್ಟಾಗುತ್ತೆ ಅಥವಾ ಪದೇ ಪದೇ ಬಿಳಿ ಮುಟ್ಟ ಹೋಗುತ್ತೆ ಅಂತ. ಇದು ಅದಕ್ಕೆ ಕ್ಯಾನ್ಸರ್ಗೆ ಕಾರಣ ಆಗುತ್ತಾ ಹೀಗೆ ಅಂತ?
ಕಾರಣ ಅನ್ನೋದಕ್ಕಿಂತ ಇದು ರೋಗ ಲಕ್ಷಣ ಅಂತಾನೂ ಹೇಳ್ಬೋದು ನಾವು. There are different different stages ಇರುತ್ತೆ ಗರ್ಭಕಂಠದ ಕ್ಯಾನ್ಸರ್ ಅಲ್ಲಿ. ಅರ್ಲಿ ಸ್ಟೇಜ್, ಲೇಟ್ ಸ್ಟೇಜ್ ಅಂತೇಳಿ. ಅರ್ಲಿ ಸ್ಟೇಜ್ ಅಂದ್ರೆ ಕ್ಯಾನ್ಸರ್ ಆಗೋಕ್ಕಿಂತ ಮುಂಚೆನೆ ಇರುವ ಲೀಷನ್ಸ್ ಅಥವಾ ಗಾಯ ಏನಾಗುತ್ತಲ್ಲ ಸರ್ವಿಕ್ಸ್ ಮೇಲೆ, ಅದು ಬಿಳಿ ಮುಟ್ಟು ಮೂಲಕ ಅದು ಪ್ರೆಸೆಂಟ್ ಮಾಡ್ತಾರೆ ಅವರು. ಬಿಳಿ ಮುಟ್ಟು ಇರ್ಬೋದು. ಅದ್ ಬಿಳಿ ಮುಟ್ಟು ಎಲ್ಲ ತರದ ಬಿಳಿ ಮುಟ್ಟನ್ನು ನಾವು ಕ್ಯಾನ್ಸರ್ ಅಂತ ಹೇಳಕ್ ಬರೋದಿಲ್ಲ. ಸೊ ಅದಾಗಿ ನಾವು ಬಿಳಿ ಮುಟ್ಟು ಏನಿರುತ್ತೆ ಅದು ದುರ್ವಾಸನೆ ಇದ್ದು ಅಥವಾ ಹೆಚ್ಚಾಗಿದೆ, ಅದಕ್ಕೇನಾದ್ರೂ ಎಕ್ಸ್ಟ್ರಾ ಬಟ್ಟೆ ಅಥವಾ ಪ್ಯಾಡ್ ಏನಾದ್ರು ಉಪಯೋಗ ಮಾಡ್ಬೇಕಾಗಬಹುದು, ಅಥವಾ if it is associated ಅದರ ಜೊತೆ ಕೆಂಪುದು ಏನಾದ್ರು ಕಾಣಿಸ್ಕೊಂಡ್ರೆ ಇದು ಒಂಥರ ಕ್ಯಾನ್ಸರ್ದ ರೋಗ ಲಕ್ಷಣಗಳು ಅಂತಾನು ಹೇಳ್ಬೋದು. ಕೆಲವೊಮ್ಮೆ ಬಿಳಿ ಮುಟ್ಟು ಒಂದ್ ಸ್ವಲ್ಪ ದಿನ ಇರುತ್ತೆ, ಅದಕ್ಕೆ ಟ್ರೀಟ್ಮೆಂಟ್ ಕೊಟ್ರು ಕಡಿಮೆ ಆಗುತ್ತೆ. ಆದ್ರೆ ಇದು ಕ್ಯಾನ್ಸರ್ ಲಕ್ಷಣ ಇದ್ರೆ ಅವು ಆಂಟಿಬಯೋಟಿಕ್ಸ್ ಕೊಟ್ರು, ನಾವು ಏನೋ ಒಂದ್ ವಾರ ಅಥವಾ 10 ದಿನ ಗುಳಿಗೆ ಕೊಟ್ರು ಕಡಿಮೆ ಆಗೋದಿಲ್ಲ ಇದು. ಯಾಕಂದ್ರೆ ಇದು ಮುಂದೆ ಹೋಗಿ ಕ್ಯಾನ್ಸರ್ಗೆ ಡೆವಲಪ್ ಆಗುತ್ತೆ.
ಮೇಡಮ್, ಈ ಸರ್ವೈಕಲ್ ಕ್ಯಾನ್ಸರ್ ಅಂದ್ರೆ ಈ ಗರ್ಭಕಂಠದ ಕ್ಯಾನ್ಸರ್ನ ರೋಗ ಲಕ್ಷಣಗಳು ಹೇಗೆ ಅವನ್ನ ನಾವು ಗುರುತಿಸಬಹುದು ಅವರು ಈಗ?
ಯಾವುದೇ ಒಂದು ಡಿಸೀಸ್ ಆಗ್ಲಿ, ಯಾವುದೇ ಒಂದು ಕ್ಯಾನ್ಸರ್ ಆಗ್ಲಿ, ಅದನ್ನ ಕಂಡುಹಿಡಿಯೋದಕ್ಕೆ ನಮ್ಗೆ ಸಿಂಪ್ಟಮ್ಸ್ ಅಂತ ಹೇಳ್ತೀವಿ ಅಥವಾ ರೋಗ ಲಕ್ಷಣಗಳು ಅಂತ ಹೇಳ್ತೀವಿ. ಸೊ ಇದರಲ್ಲಿ ಮೊದಲು ಇಂಪಾರ್ಟೆಂಟ್ ಏನಂತಂದ್ರೆ ಹೆಚ್ಚು ರಕ್ತಸ್ರಾವ ಆಗೋದು ಅವಧಿಕ್ಕಿಂತ ಮೊದಲೇ ಅಥವಾ ಮಧ್ಯದಲ್ಲಿ. ಫಾರ್ ಎಕ್ಸಾಂಪಲ್ ಮೆನ್ಸ್ಟ್ರಲ್ ಸೈಕಲ್ ಅಂತ ಹೇಳ್ತೀವಿ, ಪೀರಿಯಡ್ಸ್ ಅಂತ ಹೇಳ್ತೀವಿ, ಮಧ್ಯ ಮಧ್ಯದಲ್ಲಿ ತಿಂಗಳಿಗೊಂದ್ಸಲ ಆಗೋದು, ಬಟ್ ತಿಂಗಳ ಮಧ್ಯದಲ್ಲೂ ಆಗೋದು ರಕ್ತಸ್ರಾವ ಆಗೋದು, ಅವಧಿ ಮಧ್ಯದಲ್ಲಿ ಆಗುವ ರಕ್ತಸ್ರಾವ ಅಥವಾ ಇಂಟರ್ ಮೆನ್ಸ್ಟ್ರಲ್ ಬ್ಲೀಡಿಂಗ್ ಅಂತ ಹೇಳ್ತೀವಿ ನಾವು, in between the menstrual cycle.
ಅಂದ್ರೆ
ಇದು ಒನ್ ಆಫ್ the important, ಇದು ಮುಖ್ಯವಾದ ರೋಗ ಲಕ್ಷಣ ಅಂತಾನೂ ಹೇಳ್ಬೋದು. ಇನ್ನೊಂದು ಮುಖ್ಯವಾದ ರೋಗ ಲಕ್ಷಣ ಏನಂದ್ರೆ ಪೋಸ್ಟ್ ಕಾಯ್ಟಲ್ ಬ್ಲೀಡಿಂಗ್ ಅಂತೇಳಿ. ಲೈಂಗಿಕ ಸಂಭೋಗ ಮಾಡಿದ ನಂತರನು ಅವ್ರಿಗೆ ಏನಾದ್ರು ಸ್ಪಾಟಿಂಗ್ ತರ ಅಥವಾ ಬ್ಲೀಡಿಂಗ್ ತರ ಏನಾದ್ರು ಕಂಡು ಬಂತು ಅಂತಂದ್ರೆ ಇದನ್ನು ಒಂದು ಮುಖ್ಯವಾದ ರೋಗ ಲಕ್ಷಣ ಅಂತಾನೂ ಹೇಳ್ಬೋದು. ಇನ್ನೊಂದೇನಂತಂದ್ರೆ ಋತುಚಕ್ರ ಇದ್ದಾಗ ಅವ್ರಿಗೆ ರಕ್ತಸ್ರಾವ ಆಗೋದು, ಅತಿಯಾದ ರಕ್ತಸ್ರಾವ ಆಗೋದು, ಇದನ್ನು ಒಂದು ಲಕ್ಷಣ. ಮತ್ತೆ ಇದನ್ ಬಿಟ್ಟು ಮತ್ತೆ ಕೆಲವೊಮ್ಮೆ ಯೋನಿಯಲ್ಲಿ ನೋವು ಉಂಟಾಗೋದು, ಮತ್ತೆ ಅದಾದ್ಮೇಲೆ ಲೈಂಗಿಕ ಸಂಪರ್ಕ ನಂತರನೂ ನೋವು ಉಂಟಾಗೋದು, ಅದಕ್ಕೆ ನಾವು ಡಿಸ್ಪೆರ್ಯೂನಿಯಾ ಅಂತ ಹೇಳ್ತೀವಿ. ಲೈಂಗಿಕ ಸಂಪರ್ಕ ಆದ ನಂತರ ನೋವು ಉಂಟಾಗೋದು, ಇವೆಲ್ಲ ರೋಗ ಲಕ್ಷಣಗಳು. ಪ್ಲಸ್ 50 ವಯಸ್ಸಾದ್ಮೇಲೆ, 55 ವಯಸ್ಸಾದ್ಮೇಲೆ ಋತುಬಂಧನ ಅಂತ ಹೇಳ್ತೀವಿ ನಾವು, ಅಂದ್ರೆ ಮೆನೋಪಾಸ್ ಅಂತ ಹೇಳ್ತೀವಿ. ಸೊ ಮುಟ್ಟಾಗೋದು, ತಿಂಗಳ ತಿಂಗಳ ಮುಟ್ಟಾಗೋದು ಸ್ಟಾಪ್ ಆಗುತ್ತೆ. ಸ್ಟಾಪ್ ಆಗಿ 5 ವರ್ಷ ಅಥವಾ 6 ವರ್ಷ ಅಥವಾ 1 ವರ್ಷ ಆದ ನಂತರನು ಅದೇನಾದ್ರೂ ರಕ್ತಸ್ರಾವ ಕಂಡ್ರೇನೆ ಅದನ್ನು ನಾವು ಇದು ಒಂದು ಗರ್ಭಕಂಠದ ಕ್ಯಾನ್ಸರ್ದ ರೋಗ ಲಕ್ಷಣಗಳು ಅಂತೂ ಹೇಳ್ಬೋದು ನಾವು. ಇವೆಲ್ಲ ಬೇರೆ ಬೇರೆ ತರ ರೋಗ ಲಕ್ಷಣಗಳು ಕಂಡು ಬರುತ್ತವೆ. ಎಲ್ಲಾನು ಇರ್ಬೇಕಂತೇನಿಲ್ಲ, ಒಂದ್ ಅಥವಾ ಎರಡು ಇರ್ಬೋದು. ಇನ್ನೊಂದೇನಂತಂದ್ರೆ ಮಲ್ಟಿಪ್ಯಾರಿಟಿ ಅಂತ ಹೇಳ್ತೀವಿ, ಅಂದ್ರೆ ಹೆಚ್ಚು ಮಕ್ಕಳನ್ನು ಡೆಲಿವರಿ ಮಾಡಿಸ್ಕೊಳ್ಳೋದು ತರ. ಫಾರ್ ಎಕ್ಸಾಂಪಲ್ 3-4 ಮಕ್ಕಳಿದ್ದವರು, 5 ಮಕ್ಕಳನ್ನ ಹಾಡ್ದವರು, ಅವರಿಗೆ ಚಾನ್ಸಸ್ ಜಾಸ್ತಿ ಇರುತ್ತೆ ಗರ್ಭಕಂಠದ ಕ್ಯಾನ್ಸರ್. ಒಂದ್ ಅಥವಾ ಎರಡು ಇರೋದಕ್ಕಿಂತ 4-5 ಮಕ್ಕಳಿದ್ದವರಿಗೆ ಜಾಸ್ತಿ ಇರುತ್ತೆ. ಗರ್ಭಕಂಠದ ಕ್ಯಾನ್ಸರ್ ಹೇಗಿದೆ ಅಂತಂದ್ರೆ it is a totally preventable cancer actually. ಯಾಕಂತಂದ್ರೆ ಇದು ಸೋಂಕಿನ ನಂತರ ನಮಗೆ 10 ವರ್ಷದಿಂದ 20 ವರ್ಷ ಟೈಮ್ ಇರುತ್ತೆ ಅದು ಕ್ಯಾನ್ಸರ್ಗೆ ಡೆವಲಪ್ ಆಗೋದಕ್ಕೆ. ಸೊ ಅದು ಲೇಟೆಂಟ್ ಫೇಸ್ ಅಂತ ಹೇಳ್ತೀವಿ ನಾವು. ಆ ಲೇಟೆಂಟ್ ಫೇಸ್ ಅಲ್ಲಿ ನಾವು ಹಲವಾರು ಟೆಸ್ಟ್ಗಳನ್ನು ಮಾಡಿ ಅದನ್ನ ಪತ್ತೆ ಹಚ್ಚಬಹುದು. ಅದು ಪತ್ತೆ ಹಚ್ಚುವುದು ಯಾವಾಗ ಅಂತಂದ್ರೆ ಅವ್ರಿಗೆ ರೋಗ ಲಕ್ಷಣಗಳು ಇಲ್ಲದೆ ಇದ್ರು ನಾವು ಅದನ್ನ ಪತ್ತೆ ಹಚ್ಚಬಹುದು. ಇವ್ರು ಏನಾದ್ರೂ ಮುಂದೆ ಹೋಗಿ ಗರ್ಭಕಂಠದ ಕ್ಯಾನ್ಸರ್ ಇವ್ರಿಗೆ ಬರುತ್ತದೆ ಏನೋ ಅಂತ ನೋಡ್ಬೋದು ನಾವು. ಸುಮಾರು ವಿಧಗಳಿದಾವೆ ಅದ್ರಲ್ಲಿ ಟೆಸ್ಟ್ ಮಾಡೋದು. ಒಂದ್ 3 ತರದ ಟೆಸ್ಟ್ ನಾವು ಯೂಶಲಿ ಅಡ್ವೈಸ್ ಮಾಡ್ತೀವಿ. ಒಂದು ಪ್ಯಾಪ್ಸ್ಮೇರ್ ಟೆಸ್ಟ್ ಅಂತೇಳಿ, ಇನ್ನೊಂದು human papilloma virus identification test ಅಂತೇಳಿ, ಇನ್ನೊಂದು ಕೋ ಟೆಸ್ಟ್ ಅಂತೇಳಿ. ಕೋ ಟೆಸ್ಟ್ ಅಂತಂದ್ರೆ Pap smear plus HPV testing ಅಂತೇಳಿ. ಸೊ ಇವೆಲ್ಲ WHO strategy ಪ್ರಕಾರ, that is World Health Organization ಪ್ರಕಾರ, ನಾವು ಈ ಟೆಸ್ಟ್ ನ ಯಾವ ವಯಸ್ಸಿನಿಂದ ನಾವು ಶುರು ಮಾಡ್ಬೇಕಂತನೂ ಇದೆ. There is a particular age, ನಾವು ಯಾವಾಗ ಬೇಕಾವಾಗ ಶುರು ಮಾಡ್ಬೇಕಂತೇನಿಲ್ಲ. 21 ವಯಸ್ಸಿನ ನಂತರ ಎಲ್ಲರಿಗೂ ನಾವು ಈ ಟೆಸ್ಟ್ ಅನ್ನು ಮಾಡ್ಲೇಬೇಕು. ಯಾಕಂತಂದ್ರೆ ಹ್ಯೂಮನ್ ಪ್ಯಾಪಿಲೋಮಾ ವೈರಸ್ ಏನಿದೆ ಅಲ್ಲ, ಇದು ಸೋಂಕು ಜೀವಾವಧಿಯಲ್ಲಿ ಲೈಫ್ ಟೈಮ್ ಎಲ್ಲಾ ಹೆಣ್ಮಕ್ಳು ಒಂದಲ್ಲ ಒಂದ್ ಸಲ ಇನ್ಫೆಕ್ಷನ್ ಆಗೇ ಇರುತ್ತೆ. 90% of the females will be infected with HPV in their life time.
ಸೊ ಲೈಫ್ ಟೈಮ್ ಅಲ್ಲಿ ಎಲ್ಲರಿಗೂ ಬಂದೇ ಬಂದಿರುತ್ತೆ. ಸೊ ಹಾಗಾಗಿ ನಾವು ಸ್ಕ್ರೀನಿಂಗ್ ಮಾಡಿ ಇದನ್ನ ಪತ್ತೆ ಹಚ್ಚಿದ್ರೆ ನಾವು ಈ ಸರ್ವೈಕಲ್ ಕ್ಯಾನ್ಸರ್ ನ ನಾವು ತಡಿಬಹುದು, ಕಡಿಮೆ ಮಾಡಬಹುದು. ಸೊ ಹಾಗಾಗಿ ಒಂದು ಪ್ಯಾಪ್ಸ್ಮೇರ್ ಅಂತ ಹೇಳ್ತೀವಿ, ಇದು ಗೈಡ್ಲೈನ್ಸ್ ಇದೆ WHO guidelines ಪ್ರಕಾರ. ಸೊ 21 ವಯಸ್ಸಿನ ನಂತರ ನಾವು ಶುರು ಮಾಡಬೇಕು. ಲೈಂಗಿಕ ಸಂಪರ್ಕ ಶುರು ಆದ ನಂತರ ಅಥವಾ 21 ವಯಸ್ಸು ನಂತರ ನಾವು ಶುರು ಮಾಡಬೇಕು. 21 ವಯಸ್ಸಿನಿಂದ 29 ವಯಸ್ಸಿನವರೆಗೂ ನಾವು ಪ್ಯಾಪ್ಸ್ಮೇರ್ ಮಾಡಬಹುದು. ಪ್ಯಾಪ್ಸ್ಮೇರ್ ಪ್ರತಿ ವರ್ಷ ಮಾಡೋದು ಬೇಕಾಗಲ್ಲ, ಇದು ಪ್ರತಿ 3 ವರ್ಷಕ್ಕೊಮ್ಮೆ ಮಾಡಿದ್ರು ಸಾಕು, ನಾವು ಕಂಡುಹಿಡಬಹುದು ಇದನ್ನ, ಗರ್ಭಕಂಠದ ಕ್ಯಾನ್ಸರ್ ಅನ್ನು ಮೊದಲನೇ ಕಂಡುಹಿಡಬಹುದು, ಅದಕ್ಕೆ ಟ್ರೀಟ್ಮೆಂಟ್ ಕೊಡ್ಬೋದು ನಾವು. ಇನ್ನೊಂದೇನಂದ್ರೆ 30 ವಯಸ್ಸಿಂದ 65 ವಯಸ್ಸಿನವರೆಗೂ 3 ಪ್ರಕಾರದ ಟೆಸ್ಟ್ಗಳಿರ್ತಾವ. ಒಂದು HPV testing. HPV testing ಪ್ರತಿ 5 ವರ್ಷಕ್ಕೊಂದ್ಸಲ ಮಾಡಬಹುದು, ಫ್ರೀಕ್ವೆಂಟ್ ಮಾಡೋದು ಬೇಕಾಗಲ್ಲ. ಇನ್ನೊಂದು Pap smear plus HPV testing ಅಂತೇಳಿ, Pap smear plus HPV testing ಅದು ಪ್ರತಿ 5 ವರ್ಷಕ್ಕೊಂದ್ಸಲ ಮಾಡಬಹುದು. ಇನ್ನೊಂದೇನಂದ್ರೆ ಬರೀ ಪ್ಯಾಪ್ಸ್ಮೇರ್ ಮಾಡ್ಕೊಂಡ್ರೆ ಸಾಕು, ಅದು ಪ್ಯಾಪ್ಸ್ಮೇರ್ ಪ್ರತಿ 3 ವರ್ಷಕ್ಕೊಂದ್ಸಲ ಮಾಡಬಹುದು. ಸೊ 30ರಿಂದ 65 ವಯಸ್ಸಿನವರೆಗೂ ಈ 3 ಟೆಸ್ಟ್ಗಳು ಯಾವ್ದಾದ್ರು ಒಂದು ಆಪ್ಷನ್ ನಾವು ಕೊಡಬಹುದು. ಬಟ್ 21ರಿಂದ 29ನೇ ವಯಸ್ಸಿನವರಿಗೆ ಬರೀ ಪ್ಯಾಪ್ಸ್ಮೇರ್ ಮಾಡ್ಬೇಕಾಗುತ್ತೆ, ಅದು ಪ್ರತಿ 3 ವರ್ಷಕ್ಕೊಮ್ಮೆ ಮಾಡಿದ್ರು ಸಾಕು. ಅಂಡ್ 65 ವಯಸ್ಸಿನ ನಂತರ ಆಕ್ಚುಲಿ ಇದು ಸ್ಕ್ರೀನಿಂಗ್ ಏನೂ ಉಪಯೋಗ ಇಲ್ಲ, ಅದಕ್ಕೆ ಅರ್ಥನೇ ಇಲ್ಲ. ಯಾಕಂದ್ರೆ it has got a long latent phase, 10 ವರ್ಷದಿಂದ 20 ವರ್ಷ ತನಕ. ಆ ವಯಸ್ಸಿಗೆ ಇನ್ಫೆಕ್ಷನ್ ಆಗೋದು ಕಡಿಮೆ, ಪ್ಲಸ್ ಆದ್ರೂ ಅದು ಮತ್ತೆ 20 ವರ್ಷ ಆಗುತ್ತೆ ಅದು ಡೆವಲಪ್ ಆಗೋಷ್ಟೊತ್ತಿಗೆ. ಸೊ ಹಾಗಾಗಿ ನಾವು ಯೂಶಲಿ 65 ವಯಸ್ಸಿನ ನಂತರ ಈ ಟೆಸ್ಟ್ ಶಿಫಾರಸ್ ಮಾಡೋದಿಲ್ಲ.
ಇದನ್ನ ತಡಿಬೇಕು, ಏನೋ ಒಂದು ಇನ್ಫೆಕ್ಷನ್ ಆಗ್ಲಾರ್ದಂಗೆ ನೋಡ್ಕೋಬೇಕು ಅಂದ್ರೆ ಏನೇನೋ ಒಂದು ಎಚ್ಚರಿಕೆ ಕ್ರಮಗಳನ್ನ
ನಾವು prevention is better than cure ಅಂತ ಹೇಳ್ತೀವಿ. ಸೊ ಮೊದಲೇ ಅದು ಬರ್ಲಾರ್ದಂಗ ನೋಡ್ಕೊಳ್ಳೋದು. ಒಂದೇನಂತಂದ್ರೆ ಲೈಫ್ ಸ್ಟೈಲ್ ಮಾಡಿಫಿಕೇಶನ್ ಅಂತ ಹೇಳ್ತೀವಿ ನಾವು, ಜೆನೆಟಲ್ ಹೈಜೀನ್ ಆಗ್ಲಿ ಅಥವಾ ಫಿಸಿಕಲ್ ಎಕ್ಸರ್ಸೈಸ್ ಆಗ್ಲಿ, balanced diet is very important because vitamin A ಆಗ್ಲಿ, ನ್ಯೂಟ್ರಿಯೆಂಟ್ಸ್ ಏನಿರುತ್ತಲ್ಲ, ಸೊ ಅವೆಲ್ಲ ಸ್ವಲ್ಪ ಇಂಪಾರ್ಟೆಂಟ್. ಫಿಸಿಕಲ್ ಎಕ್ಸರ್ಸೈಸ್, ಡಯಟ್ ಮತ್ತೆ ಧೂಮಪಾನ, avoid alcohol and smoking, these are very important, ಮುಖ್ಯ ಕಾರಣ. Because ಧೂಮಪಾನ ಒಂದು ಅಪಾಯಕಾರಿ ಅಂಶವಾಗಿದೆ ಗರ್ಭಕಂಠದ ಕ್ಯಾನ್ಸರ್ ಬರೋದಕ್ಕೆ. ಸೊ ಅದನ್ನ ನಾವು ಅವಾಯ್ಡ್ ಮಾಡಬೇಕಾಗುತ್ತೆ. ಮತ್ತೆ ಅನ್ಪ್ರೊಟೆಕ್ಟೆಡ್ ಸೆಕ್ಷುವಲ್ ಇಂಟರ್ಕೋರ್ಸ್ ಅಂತ ಹೇಳ್ತೀವಿ, that is very important. ಯಾಕಂದ್ರೆ they come in contact with the person, you are not very sure ಅವ್ರಿಗೆ HPV infection ಇದೆನೋ ಇಲ್ಲ. ಸೊ ಅನ್ಪ್ರೊಟೆಕ್ಟೆಡ್ ಸೆಕ್ಷುವಲ್ ಇಂಟರ್ಕೋರ್ಸ್ ನ ನಾವು ಅವಾಯ್ಡ್ ಮಾಡಬೇಕಾದಷ್ಟು. And limit the family, of course family size ಕಡಿಮೆ ಮಾಡಬೇಕಾಗುತ್ತೆ ಅದನ್ನು. And most important of all this is HPV vaccine. ಇವೆಲ್ಲ ಲೈಫ್ ಸ್ಟೈಲ್ ಮಾಡಿಫಿಕೇಶನ್ಸ್ ಆಗ್ತಾವ, ಡಯಟ್, ಎಕ್ಸರ್ಸೈಸ್ ಆಗಲಿ, ಮತ್ತೆ ಅನ್ಪ್ರೊಟೆಕ್ಟೆಡ್ ಇಂಟರ್ಕೋರ್ಸ್. ಅಂಡ್ ಇನ್ನೊಂದು ಏನು ಅಂತಂದ್ರೆ ನಮ್ಮ ದೇಶದಲ್ಲಿ 18 ವಯಸ್ಸಿಗಿಂತ ಕೆಳಗಿನವರಿಗೆ ಮದುವೆ ಮಾಡಿ ಕೊಡ್ತಾರೆ ಅಂಡ್ ಸೆಕ್ಷುವಲ್ ಆಕ್ಟಿವಿಟಿ ಅವಾಗಿಂದ ಶುರು ಆಗಿರುತ್ತೆ. 18 ವಯಸ್ಸಿನ ಕೆಳಗಿನವರಿಗೆ ಯೂಶಲಿ ಇದನ್ನ ಅವಾಯ್ಡ್ ಮಾಡ್ಬೇಕು ನಾವು. 18ರಿಂದ 20 ವಯಸ್ಸಿನವರೆಗೂ ನಾವು ಆದಷ್ಟು ಸೆಕ್ಷುವಲ್ ಆಕ್ಟಿವಿಟಿನ ಅವಾಯ್ಡ್ ಮಾಡಬೇಕು. Because ಆ ಏರಿಯಾ ಏನಿರುತ್ತೆ, ಟ್ರಾನ್ಸ್ಫಾರ್ಮೇಶನ್ ಝೋನ್ ಅಂತ ಹೇಳ್ತೀವಿ, ಅಥವಾ ಗರ್ಭಕಂಠದ ಜಾಗದಲ್ಲಿ ಏನಿರುತ್ತಲ್ಲ ತುಂಬಾ ಇದು ಇರುತ್ತೆ, ಸ್ವಲ್ಪ ಸೋಂಕು ಆಯ್ತಂದ್ರೂ ಅದು ಇನ್ಫೆಕ್ಷನ್ ಆಗುತ್ತೆ, ಮೆಚ್ಯೂರ್ ಆಗಿರಲ್ಲ ಅದು ಎಪಿಥಿಲಿಯಂ ಎಲ್ಲ. ಸೊ ಹಾಗಾಗಿ ನಾವು 20 ವಯಸ್ಸಿನ ನಂತರನೇ ಮದುವೆ ಮಾಡಿದ್ರೆ ಮತ್ತೆ ಲೈಂಗಿಕ ಸಂಪರ್ಕ ಇದ್ರೇನೆ ಒಳ್ಳೇದಂತ ಹೇಳ್ತೀವಿ.
ಮದುವೆ ಮಾಡಿದ್ರೆ
ಸೊ ಇವೆಲ್ಲ ಮುನ್ನೆಚ್ಚರಿಕೆಗಳು ನಾವು ಕೈಗೊಳ್ಳಬೇಕಾಗುತ್ತೆ.
ಸರ್ ಗುರುರಾಜ್ ಅವರು, ಕೆಲವರೆಲ್ಲ ನಿಮ್ಮ ಹತ್ರ ಬರ್ತಾರೆ, ನೀವೇನು ಕ್ಯಾಂಪ್ಗಳು ಮಾಡ್ತಿರ್ತಾರಲ್ಲ ಅಂತ ಟೈಮ್ನಲ್ಲಿ ಅವರಿಗೆ ತಮ್ಮ ಒಂದು ಇಂಡಿಯನ್ ಕ್ಯಾನ್ಸರ್ ಸೊಸೈಟಿಯಿಂದ ಯಾವ ರೀತಿ ಒಂದು ಸಹಾಯ ಮತ್ತೆ ಮಾರ್ಗದರ್ಶನ ಮಾಡ್ತಿರ್ತೀವಿ?
ಹೌದು. ಯೂಶಲಿ ನಾವು ಕ್ಯಾಂಪ್ ನಲ್ಲಿ ಬಂದಂತ ಶಿಬಿರಾರ್ಥಿಗಳಿಗೆ ಮೊದಲು ಮೇಡಮ್ ಹೇಳ್ದಂಗೆ ಪ್ಯಾಪ್ಸ್ಮೇರ್ ಆಗಲಿ ಅಥವಾ ಕೆಲವೊಂದ್ಸತಿ ನಾವು LBC ಅಂತ ಲಿಕ್ವಿಡ್ ಬೇಸ್ ಸೈಟಾಲಜಿ ಅಂತ ಯೂಸ್ ಮಾಡ್ತೀವಿ. ಕೆಲವೊಂದ್ಸತಿ ನೇರವಾಗಿ HPV ಕೂಡ ಕೆಲವೊಂದ್ಸತಿ ಪ್ರಯೋಗ ಮಾಡ್ತೀವಿ, ಯಾಕಂದ್ರೆ ಬೇಗನೆ ಅದನ್ನು ಕಂಡುಹಿಡಿಬಹುದು ಅಂತ. ಆಮೇಲೆ ಲಾಂಗ್ ಪ್ರಿಸರ್ವೇಟಿವ್ ಮಾಡಬಹುದು ಅಂತ ಸ್ಯಾಂಪಲ್ ತಗೊಂಡಿರೋದಂತ.
ಹ್ಮ್
ಪ್ಯಾಪ್ಸ್ಮೇರ್ ಅಲ್ಲಿ ಏನಾಗುತ್ತೆ, ನಾವು ಸ್ಯಾಂಪಲ್ ತಗೊಂಡಿರೋದು ಸ್ಲೈಡ್ ಮೇಲೆ ಹಾಕ್ಬಿಟ್ಟು ಲ್ಯಾಬಿಗೆ ಕಳಿಸ್ತೇವೆ. ಕೆಲವೊಂದ್ಸತಿ ಸ್ಲೈಡ್ ಡ್ಯಾಮೇಜ್ ಆಗೋ ಚಾನ್ಸ್ ಇರುತ್ತೆ, ಅಥವಾ ಒಂದಕ್ಕೊಂದು ಹತ್ಕೊಂಡ್ಬಿಟ್ಟು ಸ್ಟೇನ್ ಆದ್ಮೇಲೆ ಅದು ಉಪಯೋಗ ಆಗದೆ ಇರಬಹುದು. ಸೊ ಹಿಂಗಾಗಿ ಕೆಲವೊಂದ್ಸತಿ ನಾವು ಅಡ್ವಾನ್ಸ್ ಆಗಿ LBC ಅಂತ ಯೂಸ್ ಮಾಡ್ತೀವಿ, ಲಿಕ್ವಿಡ್ ಬೇಸ್ ಸೈಟಾಲಜಿ ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಅದು ಟೆಸ್ಟ್ ರಿಪೋರ್ಟ್ ಬಂದ ಮೇಲೆ ಆ ವ್ಯಕ್ತಿ ಅಂದ್ರೆ ಹೆಣ್ಮಕ್ಳಿಗೆ ಅದನ್ನ ಮತ್ತೆ ನಾವು ಪುನಃ ಅವರಿಗೆ ಫೋನ್ ಮಾಡಿ ಅವ್ರಿಗೆ ಕರೆಸ್ಕೊಳ್ತೇವೆ. ಇಲ್ಲಿ ನಮ್ ಗುಲ್ಬರ್ಗಾದಲ್ಲಿ ಕಿದ್ವಾಯಿ ಕ್ಯಾನ್ಸರ್ ಆಸ್ಪತ್ರೆ ಇದೆ, ಗೌರ್ಮೆಂಟ್ ಹಾಸ್ಪಿಟಲ್. ಸೊ ಅಲ್ಲಿ ಕರೆಸ್ಕೊಂಡು ಅವರಿಗೆ ಮುಂದಿನ ಪರೀಕ್ಷೆಗಳೇನಾದ್ರು ಬೇಕಂದ್ರೆ ವೈದ್ಯರಿಗೆ ತೋರಿಸ್ಬಿಟ್ಟ ರಿಪೋರ್ಟ್ ಅನ್ನ ಮುಂದಿನ ಒಂದು ಅವಕಾಶ ಅವ್ರಿಗೆ ಮಾಡ್ಕೊಡ್ತೇವೆ. ಅಲ್ಲಿ ವೈದ್ಯರು ಡಿಸೈಡ್ ಮಾಡ್ತಾರೆ ಅವ್ರಿಗೆ ಮುಂದೆ ಏನು ಪರೀಕ್ಷೆ ಮಾಡಿಸ್ಬೇಕು ಅಂತ ಹೇಳಿ. ಅದ್ರ ಮುಖಾಂತರ ನಾವು ಮುಂದಿನ ಕ್ರಮಗಳನ್ನ ಕೈಗೊಳ್ತೇವೆ ಅದನ್ನ.
ಮೇಡಮ್, ತಾವು ಆಗ್ಲೇ ಹೇಳ್ತಿದ್ರಿ ಒಂದು HPV ಲಸಿಕೆ ಎಲ್ಲ ತಗೋಬಹುದು ಅಂತ ಹೇಳಿ, ಇದು ಯಾರಿಗೆ ಕೊಡ್ಬೇಕಾಗುತ್ತೆ, ಯಾವ ವಯಸ್ಸಿನಲ್ಲಿ ಅಥವಾ ಈ ಲಸಿಕೆನ?
90% ಆಫ್ the ಗರ್ಭಕಂಠದ ಕ್ಯಾನ್ಸರ್ HPV virus ಇಂದ ಆಗಿರುತ್ತೆ. ಸೊ ನಾವು ಅದನ್ನ ತಡೆಗಟ್ಟಬೇಕಾಗುತ್ತೆ.
ಹ್ಮ್
ಸೊ ಅದಕ್ಕೆ ಲಸಿಕೆ ಅಥವಾ ವ್ಯಾಕ್ಸಿನ್ ಅಂತ ಬಂದಿದೆ.
ಹ್ಮ್
ಸೊ ಇದ್ರ ಪ್ರಕಾರ ನಾವು 9 ವರ್ಷದಿಂದ ನಾವು ಈ ಲಸಿಕೆಯನ್ನು ಶುರು ಮಾಡಬೇಕಾಗುತ್ತೆ. 9ರಿಂದ 14ನೇ ವಯಸ್ಸಿನ ಹೆಣ್ಮಕ್ಳಿಗೆ ನಾವು ಈ ಲಸಿಕೆಯನ್ನು ಕೊಡಬೇಕು. ಇವು 2 ತರ ಅಥವಾ 3 ತರ ವ್ಯಾಕ್ಸಿನ್ಸ್ ಇದೆ.
ಹ್ಮ್
ಸೊ ಅದು 2 ಡೋಸ್ ಕೊಡಬೇಕು. ಒಂದು 0 ಡೋಸ್ ಅಂತೇಳಿ, ಇನ್ನೊಂದು ಸೆಕೆಂಡ್ ಡೋಸ್ 6 ತಿಂಗಳ ನಂತರ ಕೊಡಬೇಕಾಗುತ್ತೆ.
ಹ್ಮ್
ಇದು 9ರಿಂದ 14ನೇ ವಯಸ್ಸಿನ ಹೆಣ್ಮಕ್ಳಿಗೆ.
ಹ್ಮ್
ಮತ್ತೆ 15ರಿಂದ 26ನೇ ವಯಸ್ಸಿನ ಹೆಣ್ಮಕ್ಳಿಗೆ 3 ಡೋಸಸ್ ಕೊಡಬೇಕಾಗುತ್ತೆ. ಒಂದು 0 ಡೋಸ್, ಇನ್ನೊಂದು 1 ತಿಂಗಳ ನಂತರ, ಇನ್ನೊಂದು 6 ತಿಂಗಳ ನಂತರ.
ಹ್ಮ್
ಸೊ 0, 1, 6 ಇದು ಬೈವೇಲೆಂಟ್ ಅಂತ ವ್ಯಾಕ್ಸಿನ್ ಅಂತ ಇದೆ. ಮತ್ತೆ ಇನ್ನೊಂದು ಕ್ವಾಡ್ರಿವೇಲೆಂಟ್ ವ್ಯಾಕ್ಸಿನ್ ಅಂತ ಇರುತ್ತೆ. ಅದು 0 ಡೋಸ್ 2 ತಿಂಗಳ ನಂತರ, 6 ತಿಂಗಳ ನಂತರ.
ಹ್ಮ್
ಇದು ಯಾವ್ದಾದ್ರು ಒಂದು ತಗೋಬಹುದು.
ಹ್ಮ್ ಹ್ಮ್
ಮುಖ್ಯವಾಗಿ ಏನಂದ್ರೆ 15 ವರ್ಷ ನಂತರ 26ನೇ ವಯಸ್ಸಿನವರೆಗೂ 3 ಡೋಸಸ್ ಬೇಕು. 9ರಿಂದ 14ನೇ ವಯಸ್ಸಿನವರಿಗೆ 2 ಡೋಸ್ ಬೇಕು. ಮತ್ತೆ 27ರಿಂದ 45 ವಯಸ್ಸಿನವರೆಗೂ ಕೊಡ್ಬೋದು, 3 ಡೋಸಸ್ ಕೊಡ್ಬೋದು. ಅದು FDA approved ಇದೆ. ಸೊ ನಾವು ಕೊಡ್ತಾ ಇದ್ದೀವಿ.
ಹ್ಮ್
ಸೊ ಈ ಲಸಿಕೆ ನಾವು ಇದನ್ನ ನಾವು ಫಾಲೋ ಮಾಡಿದ್ರೆ ಒಳ್ಳೇದು. ಅಂಡ್ ಬಾಯ್ಸ್ಗೂ ಕೊಡ್ಬೋದು.
ಹ್ಮ್.
ಸೊ ಬಾಯ್ಸ್ಗೂ ಬಿಟ್ವೀನ್ 15 to 26 years ನಾವು 3 ಡೋಸಸ್ ಅನ್ನ ಕೊಡ್ಬೋದು, ಸೇಮ್ ಶೆಡ್ಯೂಲ್ ಮಾಡಬಹುದು.
ಈ ಗರ್ಭಾಶಯ ತೆಗೆದಾದ್ಮೇಲೆನೂ ಕ್ಯಾನ್ಸರ್ ಲಕ್ಷಣಗಳು ಇರ್ತಾವ ಅಥವಾ ಅದು ಕಂಟಿನ್ಯೂ ಆಗುತ್ತಾ ಹೇಗೆ ಅಂತ?
ಹೌದು, ಗರ್ಭಾಶಯ ಜೊತೆ ಗರ್ಭಕಂಠ ತೆಗೆದ್ರೂ ಸ್ಕ್ರೀನಿಂಗ್ ಶಿಫಾರಸು ಮಾಡಲಾಗಿದೆ.
ಹಾ ಹಾ
ಯಾಕಂತಂದ್ರೆ ಆ ಗರ್ಭಕಂಠ ತೆಗೆದ್ರು ಗರ್ಭಕಂಠದ ಜೀವಕೋಶಗಳೇನಿರುತ್ತಲ್ಲ ಯೋನಿದ ಮೇಲ್ಭಾಗದಲ್ಲಿ ಕಂಟಿ ಇರ್ತವವು.
ಹ್ಮ್ ಹ್ಮ್
ಸೊ ಅವು ಹೋಗೋದಿಲ್ಲ.
ಹಾ ಹಾ ಹ್ಮ್
ಸೊ ಅವು ಸೆಲ್ಸ್ ಜೀವಕೋಶಗಳು ಇದೆ ಅಂತಂದ್ರೆ ಮತ್ತೆ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ, ಮತ್ತೆ ಯೋನಿದ ಕ್ಯಾನ್ಸರ್ ಇರೋ ಚಾನ್ಸಸ್ ಇರುತ್ತೆ.
ಹ್ಮ್
ಸೊ ಹಂಗಾಗಿ ನಾವು ಸ್ಕ್ರೀನಿಂಗ್ ಮುಂದುವರಿಸಲೇಬೇಕು.
ಹ್ಮ್ ಹ್ಮ್ ಹ್ಮ್
ಮುಂದಿನ 20 ವರ್ಷ ತನೂ ನಾವು ಸ್ಕ್ರೀನಿಂಗ್ ಮುಂದುವರಿಸಲೇಬೇಕು. ಗರ್ಭಚೀಲ ತೆಗೆದ ನಂತರನು ಗರ್ಭಕಂಠ ತೆಗೆದ ನಂತರನು ಸ್ಕ್ರೀನಿಂಗ್ ಮಾಡಿಸಿದ್ರೆ ಒಳ್ಳೇದು.
ಹ್ಮ್ ಹ್ಮ್. ಈಗ ನಾವು ಕ್ಯಾನ್ಸರ್ ನಲ್ಲಿ ಸಾಮಾನ್ಯವಾಗಿ ಸ್ಟೇಜ್ 1, ಸ್ಟೇಜ್ 2, ಸ್ಟೇಜ್ 3, ಸ್ಟೇಜ್ 4 ಅಂತ ಹೇಳ್ತಿರ್ತಾರೆ. ಅಂದ್ರೆ ಮೊದಲ ಎರಡು ಹಂತದಲ್ಲಿದ್ರೆ ಅದನ್ನ ಕ್ಯೂರ್ ಮಾಡಬಹುದು, ಅದಕ್ಕೆ ಚಿಕಿತ್ಸೆ ಕೊಡಬಹುದು ಅಂತ ನಾವೆಲ್ಲ ಕೇಳಿದ್ದೀವಿ.
ಹೌದು
ಈ ಗರ್ಭಕಂಠದ ಕ್ಯಾನ್ಸರ್ಗೆ ಈ ತರ ಏನಾದ್ರೂ ಹಂತಗಳಿದಾವ? ಆ ತರ ಏನು ಹಂತಗಳಿದ್ರೆ ಪ್ರತಿ ಹಂತಕ್ಕೂ ಬೇರೆ ಬೇರೆ ಒಂದು ಚಿಕಿತ್ಸೆ ಕೊಡ್ತೀರಾ ಹೇಗೆ?
ಇದು ಸರ್ವೈಕಲ್ ಕ್ಯಾನ್ಸರ್ ಸ್ಟೇಜಿಂಗ್ ಅಂತ ಹೇಳ್ತೀವಿ ಅಥವಾ ಗರ್ಭಕಂಠದ ಸ್ಟೇಜಿಂಗ್ ಅಂತ ಹೇಳಿ. ಇದು 4 ಸ್ಟೇಜ್ ಆಗಿರುತ್ತೆ. ಇದಕ್ಕೆ ಟ್ರೀಟ್ಮೆಂಟ್ ಕೊಡಬೇಕಾಯ್ತಂದ್ರೆ ನಾವು 2 ಇಂಪಾರ್ಟೆಂಟ್ ಕಾರಣಗಳನ್ನು ನಾವು ನೋಡ್ಬೇಕಾಗುತ್ತೆ. ಒಂದೇನಂತಂದ್ರೆ ಸ್ಟೇಜ್ ಮೂಲಕ ನಾವು ಟ್ರೀಟ್ಮೆಂಟ್ ಕೊಡಬೇಕು, ಮತ್ತೆ ಇನ್ನೊಂದು ಫಲವತ್ತತೆ ಅಂದ್ರೆ ಫರ್ಟಿಲಿಟಿ ಪ್ರಿಸರ್ವೇಶನ್. ಕೆಲವರಿಗೆ ಎಲ್ಲದಕ್ಕೂ ನಾವು ಯೂಟ್ರಸ್ ತೆಗಿಯಕ್ಕಾಗಲ್ಲ. ಕೆಲವರು ಒಮ್ಮೊಮ್ಮೆ 30 ವಯಸ್ಸಿನವ್ರು ಇರ್ತಾರೆ, ನಾವು ಯೂಟ್ರಸ್ ತೆಗಿಯಕ್ಕಾಗಲ್ಲ ಆ ವಯಸ್ಸಿಗೆ, ಯಾಕಂದ್ರೆ ತೊಂದರೆಗಳಾಗುತ್ತೆ ಅವರಿಗೆಲ್ಲ. ಸೊ ಆ ಫರ್ಟಿಲಿಟಿ ಪ್ರಿಸರ್ವೇಶನ್ ಅಂತಾನೂ ಹೇಳ್ತೀವಿ ನಾವು, ಫಲವತ್ತತೆನ ಉಳಿಸಿಕೊಳ್ಳೋದಕ್ಕೆ, ಗರ್ಭಾಶಯನ ಉಳಿಸಿಕೊಳ್ಳೋದಕ್ಕೆ. ಅದು ಮತ್ತೆ ಸ್ಟೇಜಿಂಗ್, ಇವೆರಡನ್ನೂ ನೋಡ್ಕೊಂಡು ನಾವು ಟ್ರೀಟ್ಮೆಂಟ್ ಶುರು ಮಾಡ್ತೀವಿ. ಅದು ಕ್ಲಿನಿಕಲ್ ಸ್ಟೇಜಿಂಗ್ ಅಂತ ಹೇಳ್ತೀವಿ. ಅಂದ್ರೆ ಅದಕ್ಕೆ ಯಾವ್ದು ಇದು ಬೇಕಾಗಲ್ಲ, ನಾವು ಜಸ್ಟ್ ಎಕ್ಸಾಮಿನ್ ಮಾಡಿನೇ ಕ್ಲಿನಿಕ್ ಬಂದು ಸಿಂಪಲ್ ಪರ್ಸ್ಪೆಕ್ಲಮ್ ಓಪಡಿಯಲ್ಲೇ ನಾವು ನೋಡ್ಬೋದು ಅದು ಯಾವ ಸ್ಟೇಜ್ ಮಟ್ಟಿಗೆ ಇದೆ ಅಂತ ಹೇಳಿ. ಸೊ ಅದ್ರ ಜೊತೆ ನಾವು ಸ್ಕ್ಯಾನಿಂಗು, CT scan, MRI ಎಲ್ಲ ಮಾಡಿ ಲಿಂಫ್ ನೋಡಿದಿನ ಇಲ್ಲ ಅಂತಾನು ನೋಡ್ಬೋದು. ಇವೆಲ್ಲ ನಮ್ಗೆ ಸ್ಟೇಜಿಂಗ್ ಹೆಲ್ಪ್ ಆಗುತ್ತೆ. So stage 1, 2, 3 and 4 early stage treatment ಕೊಟ್ರೆ ಡೆಫಿನೆಟ್ಲಿ ಮಾರ್ಟಾಲಿಟಿ ಅಂತ ಹೇಳ್ತೀವಲ್ಲ, ಅದನ್ನ ನಾವು ಕಡಿಮೆ ಮಾಡಬಹುದು. ಮಾರ್ಬಿಡಿಟಿ ಅಂದ್ರೆ ಅವ್ರಿಗೆ ಆಗುವ ತೊಂದರೆಗಳು ಅಥವಾ ಟ್ರೀಟ್ಮೆಂಟ್ ಅನ್ನು ಬೇಗ ಸರಿ ಮಾಡಿಸ್ಕೋಬಹುದು. ಸ್ಟೇಜ್ 1 ಅಂಡ್ ಸ್ಟೇಜ್ 2A ಅಂತ ಹೇಳ್ತೀವಿ. ಅಲ್ಲಿ ತನನು ನಾವು ಸರ್ಜರಿ ಮಾಡಬಹುದು. ಅಂದ್ರೆ ಗರ್ಭಾಶಯ ತೆಗಿಬಹುದು, ಗರ್ಭಕಂಠ ತೆಗಿಬೇಕಾಗುತ್ತೆ, ಅದ್ರ ಜೊತೆ ಫೆಲೋಪಿಯನ್ ಟ್ಯೂಬ್ ಪ್ಲಸ್ ಅಂಡಾಶಯನೂ ತೆಗಿಬೇಕಾಗುತ್ತೆ. ಸ್ಟೇಜ್ 1 ಅಂಡ್ 2A ದಲ್ಲಿ ಎಲ್ಲಾನು ತೆಗಿಬೇಕಾಗುತ್ತೆ. ಪ್ಲಸ್ ಅದ್ರಲ್ಲೂ ಸ್ಟೇಜ್ 1 ಅಲ್ಲೂ ಒಂದ್ 4-5 ಸ್ಟೇಜ್ ಇದೆ ರೀ, 1A, 1A2, 1B, 1C ಅಂತ ಇರುತ್ತೆ. ಸೊ ಮೈಕ್ರೋಸ್ಕೋಪಿಕ್ ಅಲ್ಲಿ ನಮ್ಗೆ ಗೊತ್ತಾಗುತ್ತೆ. ಸೊ ಅದ್ರ ಪ್ರಕಾರ ನಾವು ಟ್ರೀಟ್ಮೆಂಟ್ ಕೊಡ್ಬೇಕು. ಇಲ್ಲದೆ ಇದ್ರೆ ಸಿಂಪಲ್ ಹಿಸ್ಟೆಕ್ಟಮಿನೂ ಮಾಡ್ಬೋದು. ಅಂಡ್ ಇದು ಸರ್ಜರಿ ನಂತರನು ನಾವು ಕೀಮೋಥೆರಪಿ ಅಂತ ಕೊಡ್ಬೇಕಾಗುತ್ತೆ. ಕೀಮೋಥೆರಪಿ ಕೊಟ್ರೆ ಮತ್ತದು ರಿಕರೆನ್ಸ್ ಆಗೋದಿಲ್ಲ. ರಿಕರೆನ್ಸ್ ಅಂತಂದ್ರೆ ಈಗ ನೀವು ಗರ್ಭಾಶಯ ತೆಗೆದ್ರು ಗರ್ಭಕಂಠ ತೆಗೆದ್ರು ಮತ್ತೆ ಬರೋ ಚಾನ್ಸಸ್ ಇರುತ್ತೆ ಕ್ಯಾನ್ಸರ್. ಸೊ ಹಾಗಾಗಿ ಮತ್ತೆ ಅದು ಬರಬಾರ್ದು ಅಂತ ಹೇಳಿ ನಾವು ಕೀಮೋಥೆರಪಿ ಕೊಟ್ರೆ ಸಂಪೂರ್ಣವಾಗಿ ಟ್ರೀಟ್ಮೆಂಟ್ ಆಗುತ್ತಂತ ನಾವು ಅನ್ಕೋತೀವಿ. ಸೊ ಸ್ಟೇಜ್ 1A 2A ಅಲ್ಲಿ ಸರ್ಜರಿ ಮಾಡ್ಬಿಟ್ಟು ಆಮೇಲೆ ಕೀಮೋಥೆರಪಿ ಮಾಡ್ಬೋದು. 2A 2B ನಂತರ 2B ಮತ್ತೆ 3 and 4 ಇದರಲ್ಲಿ ನಾವು ಮೇನ್ಲಿ ರೇಡಿಯೋಥೆರಪಿ ಕೊಡ್ತೀವಿ. ಅಂದ್ರೆ ಶಾಖ ಕೊಡೋದು ಅಂತ ಹೇಳ್ತೀವಿ, ರೇಡಿಯೋಥೆರಪಿ ಅಂತ ಹೇಳಿ. So mainly radiotherapy and chemotherapy ಅಂತ ಹೇಳಿ ಎರಡು ಮಾಡ್ತೀವಿ. ಸೊ ಯೂಶಲಿ ಸರ್ಜರಿ ನಾವು ಅಡ್ವೈಸ್ ಮಾಡೋದಿಲ್ಲ 2A ಆದ್ಮೇಲೆ. 2B ನಂತರ 2B, 3 and 4 ನಾವು ಯೂಶಲಿ ರೇಡಿಯೋಥೆರಪಿ, ಕೀಮೋಥೆರಪಿ ಅಂತ ಕೊಡ್ತೀವಿ. ಇನ್ನೊಂದು ಲಾಸ್ಟ್ ಸ್ಟೇಜ್ ಇರುತ್ತೆ 4B ಅಂತೇಳಿ. ಅದು ಯೂಶಲಿ ಲೈಕ್ ಬ್ಲಾಡರ್ ಇನ್ವಾಲ್ವ್ ಆಗಿರುತ್ತೆ ಅಥವಾ ರೆಕ್ಟಮ್ ಇನ್ವಾಲ್ವ್ ಆಗಿರುತ್ತೆ, ಸ್ಪ್ರೆಡ್ ಆಗಿರುತ್ತೆ ಎಲ್ಲ ಕಡೆ. ಸೊ ಅವಾಗ ಸರ್ಜರಿನೂ ಮಾಡಕ್ಕಾಗಲ್ಲ, ರೇಡಿಯೋಥೆರಪಿನೂ ಕೊಟ್ರು ಕೀಮೋಥೆರಪಿ ಕೊಟ್ರು ಅದು ಆಗೋದಿಲ್ಲ. ಇಮ್ಯುನೋಥೆರಪಿ ಅಂತ ಒಂದಿರುತ್ತೆ, ಇಮ್ಯುನೋಗ್ಲೋಬುಲಿನ್ಸ್ ಕೊಡೋದು. ಸೊ ಅದನ್ನು ಕೊಟ್ಟು ನಾವು ಕ್ಯಾನ್ಸರ್ನ ನಾವು ಕಡಿಮೆ ಮಾಡಬಹುದು. ಸೊ ಇವು ವೇರಿಯಸ್ ಲೈಕ್ ವಿವಿಧ ವಿಧಗಳಿದಾವೆ ಟ್ರೀಟ್ಮೆಂಟ್ಗೆ. ಫಸ್ಟ್ ಸರ್ಜರಿ, ಆಮೇಲೆ ರೇಡಿಯೋಥೆರಪಿ, ಕೀಮೋಥೆರಪಿ ಅಂಡ್ ಇಮ್ಯುನೋಥೆರಪಿ ಅಂತ. ಇನ್ನೊಂದು ಪ್ಯಾಲಿಯೇಟಿವ್ ಥೆರಪಿ ಅಂತ ಇರುತ್ತೆ, ಸ್ಟೇಜ್ 4 ಅಂತ ಇರುತ್ತೆ, ಎಲ್ಲಾನು ಗೊತ್ತಿರುತ್ತೆ, ಸರ್ಜರಿ ಮಾಡೋಕ್ಕೂ ಆಗಲ್ಲ, ರೇಡಿಯೋಥೆರಪಿ ಮತ್ತೆ ಕೀಮೋಥೆರಪಿಗೂ ಅವ್ರು ರೆಸ್ಪಾಂಡ್ ಆಗಿರಲ್ಲ.
ರೆಸ್ಪಾನ್ಸ್ ಬಂದಿರಲ್ಲ. ಆದ್ರೂ ಅವ್ರ ಸಿಂಪ್ಟಮ್ಸ್ ನ, ಅವ್ರಿಗೆ ಏನೇನ್ ತೊಂದರೆಗಳಿದೆ ಆ ಸಿಂಪ್ಟಮ್ಸ್ ನಾವು ಕಡಿಮೆ ಮಾಡೋದಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಅದಕ್ಕೆ ನಾವು ಪ್ಯಾಲಿಯೇಟಿವ್ ಥೆರಪಿ ಅಂತಾನು ಹೇಳ್ತೀವಿ ನಾವು.
ಕೊನೆಯ ಮಾತು ಏನ್ ಹೇಳ್ತಾರೆ ನಮ್ಮ ಕೇಳುಗರಿಗೋಸ್ಕರ?
HPV vaccine, ಇದರಿಂದ ನಾವು ಸುಮಾರು ಸರ್ವೈಕಲ್ ಕ್ಯಾನ್ಸರ್ ಅಥವಾ ಗರ್ಭಕಂಠದ ಕ್ಯಾನ್ಸರ್ ನ ತುಂಬಾ ಕಡಿಮೆ ಮಾಡಬಹುದು. ಇನ್ನೊಂದು ಲಾಸ್ಟ್ ನಾ ಹೇಳೋದೇನಂತಂದ್ರೆ WHO ಸ್ಟ್ರಾಟಜಿನೂ ಇದೆ ಆಕ್ಚುಲಿ. 2030ರ ಒಳಗಡೆ ಸರ್ವೈಕಲ್ ಕ್ಯಾನ್ಸರ್ ನ ಆದಷ್ಟು ಕಡಿಮೆ ಮಾಡಬೇಕು ಅಂತೇಳಿ ಅವರು 90-70-90 ಅಂತ ಸ್ಟ್ರಾಟಜಿ ಇಟ್ಕೊಂಡಿದ್ದಾರೆ. ಎಲ್ಲಾ ಮಹಿಳೆಯರಿಗೆ ವ್ಯಾಕ್ಸಿನೇಷನ್ ಮಾಡಲೇಬೇಕು 90%. ಇನ್ನು 70% ಮಹಿಳೆಯರಿಗೆ ಸ್ಕ್ರೀನಿಂಗ್ ಮಾಡಬೇಕು. ಇನ್ನು ನೆಕ್ಸ್ಟ್ 90% ಏನಿದೆಲ್ಲ ಕ್ಯಾನ್ಸರ್ ಬಂದ ಮೇಲೆ ಅವ್ರಿಗೆ ಟ್ರೀಟ್ಮೆಂಟ್ ಕೊಡಬೇಕು. ಈ ಮೂರು ನಾವು ಸ್ಟ್ರಾಟಜಿನ ನಾವೇನ್ ಫಾಲೋ ಮಾಡಿದ್ರೆ WHO ಪ್ರಕಾರ, ಸೊ ನಾವು ಕ್ಯಾನ್ಸರ್ ಸರ್ವಿಕ್ಸ್ ನ ಮಾರ್ಟಾಲಿಟಿನ ತುಂಬಾ ಕಡಿಮೆ ಮಾಡಬಹುದು. ಲಾಸ್ಟ್ ಆಗಿ ಒಂದೇ ವರ್ಡ್ ಹೇಳೋದು, vaccinate daughters, screen the women. ಇವೆರಡರಿಂದ ನಾವು ಆದಷ್ಟು ತಡೆಗಟ್ಟಬಹುದು.
ತುಂಬಾ ಧನ್ಯವಾದ ಸರ್ ತಮ್ಮಿಬ್ಬರಿಗೂ ಮೇಡಮ್.
ಧನ್ಯವಾದ.
ಧನ್ಯವಾದಗಳು.
ಸಾಕಷ್ಟು ಮಾಹಿತಿಯನ್ನ ತಾವು ತಿಳಿಸ್ಕೊಟ್ರಿ. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ ಆಕಾಶವಾಣಿ ಪರವಾಗಿ ತಮ್ಮಿಬ್ಬರಿಗೂ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ, ಧನ್ಯವಾದಗಳು.
ನಮಸ್ಕಾರ ಸರ್.
ಇದುವರೆಗೆ ಸರ್ವೈಕಲ್ ಕ್ಯಾನ್ಸರ್ ಅಥವಾ ಗರ್ಭಕಂಠದ ಕ್ಯಾನ್ಸರ್ ಈ ಕುರಿತು Kalaburagi ಯ ವೈದ್ಯಕೀಯ ವಿಜ್ಞಾನ ಸಂಸ್ಥೆಯ ಸ್ತ್ರೀರೋಗ ಮತ್ತು ಪ್ರಸೂತಿ ವಿಭಾಗದ ಮುಖ್ಯಸ್ಥರು ಹಾಗೂ ಪ್ರಾಧ್ಯಾಪಕರೂ ಆದಂಥ ಡಾ. ಉಷಾ ದೊಡ್ಮನಿ ಹಾಗೂ ಬೀದರ್, Kalaburagi ಮತ್ತು ಯಾದಗಿರಿ ಜಿಲ್ಲೆಗಳಲ್ಲಿ ಕ್ಯಾನ್ಸರ್ ಕುರಿತು ಜಾಗೃತಿ ಮೂಡಿಸುವಂತಹ ಇಂಡಿಯನ್ ಕ್ಯಾನ್ಸರ್ ಸೊಸೈಟಿಯ ಕಾರ್ಯಚಟುವಟಿಕೆಗಳ ಪ್ರಾದೇಶಿಕ ವ್ಯವಸ್ಥಾಪಕರಾದಂಥ ಗುರುರಾಜ್ ಕುಲಕರ್ಣಿ ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಸಂದರ್ಶಿಸಿದವರು ಬಿ ಸಿದ್ದಣ್ಣ. ಆರೋಗ್ಯ ಸಂಚಿಕೆ ಕಾರ್ಯಕ್ರಮ ಪ್ರಸಾರವಾಯಿತು. ಸಂಕಲನ ಮಧು ದೇಶ್ಮುಖ್, ನಿರ್ಮಾಣ ಸೋಮಶೇಖರ್ ಎಸ್ ರುಳಿ. Kalaburagi ಆಕಾಶವಾಣಿ ಕೇಂದ್ರದಲ್ಲಿ ಸಿದ್ಧಪಡಿಸಲಾದ ಈ ಕಾರ್ಯಕ್ರಮ ರಾಜ್ಯದ ಎಲ್ಲಾ ಬಾನುಲಿ ಕೇಂದ್ರಗಳಿಂದ ಏಕಕಾಲಕ್ಕೆ ಪ್ರಸಾರವಾಯಿತು.